ಎಲ್ಲರಿಗೂ ನಮಸ್ಕಾರಗಳು. ಈಗ ನೀವು ಯಾರ್ಯಾರು ನಮ್ಮದು ಬಸ್ಸನ್ನು ನೋಡ್ತಿದ್ದೇವೆ, ಎಲ್ಲರಿಗೂ ನಮಸ್ಕಾರ. ಈ ಬಸ್ಸನ್ನು ನೋಡ್ತಿರ್ಬೋದು, ಇದ್ರನ್ನ ಮಾಡಿಫೈ ಮಾಡುವ, ಈ ಬಸ್ಸನ್ನು ಬ್ಲ್ಯಾಕ್ ಕಲರ್ ಆಗಿ ಮಾಡುವ ಗಾಯ್ಸ್. ಬಸ್ಸನ್ನು ನೋಡ್ತಿರ್ಬೋದು. ಈಗ ನಾವು ಬಸ್ ಚೇಂಜ್ ಮಾಡ್ತೇವೆ ಗಾಯ್ಸ್. ಗಾಯ್ಸ್ ನೋಡಿ, ಈಗ ಈ ಬಸ್ ತರ್ತೇವೆ ಗಾಯ್ಸ್.
ಎಂತ ಆಟ ಆಡ್ತಿದ್ದೆ?
ಬಸ್ ತಾಡಿ ತೋರ್ಸ್.
ಯಾಕೆ ಯಾಕೆ ಆಡ್ತಿದ್ದೆ? ತೆಗಿ ತೆಗಿ ಅದನ್ನ. ತೆಗಿ ತೆಗಿ, ಆ ಹುಡುಗಿ ತೆಗಿ, ಕೂತು ತೆಗಿ.
ಹಾಂ ಗಾಯ್ಸ್, ಈಗ ನೋಡಿ ಬಸ್ ಆಗಿದೆ ಇದ್ರದ್ದು. ಈಗ ನಾವು ಟೆಸ್ಟ್ ಡ್ರೈವ್ ಮಾಡುವ. ಟೆಸ್ಟ್ ಡ್ರೈವ್ ಬೇಕಂದರೆ ಮುಂದಿನ ಪಾರ್ಟಿಗೆ ಕಮೆಂಟ್ ಮಾಡಿ ಗೈಸ್. ಈಗ ಸ್ಟಾರ್ಟ್ ಮಾಡುವ. ಈಗ ಜಾಗ್ರತ್ಗೆ ಹೋಗುವ. ಜಾಗ್ರತ್ ಬಸ್ ಸ್ಟ್ಯಾಂಡಿಂದ ಸಿರ್ಸಿ ಬಸ್ ಸ್ಟ್ಯಾಂಡಿಗೆ ಹೋಗುವ.
ನಂಗೆ ಬಸ್ ಕಂಡಂಗೆ ಆಗುದಿಲ್ಲಲ್ಲ ಅದು.
ಸಿರ್ಸಿ ಹೋಗುವ, ಸಿರ್ಸಿಗೆ ಜಾಗ್ರತಿಂದ ಸಿರ್ಸಿ ಹೋಗುವ ಗೈಸ್.
ಎಂತ ಪುನಃ ಹೋಗ್ತದೆ ನಿಂಗೆ? ಅದೆಂತ ಹಿಂದಕ್ಕೆ ಬದಿದ ಮುಂದೆ ಬದಿದ?
ಗೈಸ್ ಈಗ ಸ್ಟಾರ್ಟ್ ಆಗಿದೆ ನಮ್ಮ ಗೇಮ್. ಹೋಗುವ ಗೈಸ್. ಸ್ಟಾರ್ಟ್ ಮಾಡಿದ್ದಾನೆ. ಇದರಲ್ಲಿ ನಿಮಗೆ ಸ್ಟೇರಿಂಗ್ ಎಲ್ಲದು ಬರುತ್ತೆ. ಗೈಸ್ ಡ್ಯಾಮೇಜ್ ಬಿತ್ತು ಗೈಸ್. ಹೋಗುವ ಗೈಸ್. ಇಲ್ಲಿ ಎಲ್ಲರೂ ನೋಡ್ತಿರ್ಬೋದು ಗೈಸ್. ಇದನ್ನ ಹಾರ್ನ್ ಹಾಕುವ ಗೈಸ್. ಇವರಿಗೆ ಹಾರ್ನ್ ಹಾಕ್ಬೇಕು ಗೈಸ್. ಇಲ್ಲ ಹಾರ್ನ್ ಯಾವುದು ಗೈಸ್, ನಂಗೆ ಅದು ಗೊತ್ತಾಗ್ತಿಲ್ಲ. ನೋಡಿ ಗೈಸ್, ಎಲ್ಲರಿಗೂ ಗೊತ್ತಾಯ್ತಲ್ವಾ ಹಾರ್ನ್ ಹೆಂಗೆ ಹಾಕೋದು ಎಲ್ಲದಂತ. ಗಾಯ್ಸ್ ಇದು ಓಡ್ಸೋಕೆ ತುಂಬ ಕಷ್ಟ ಆಗುತ್ತೆ ಅಲ್ವಾ? ಹೌದೌದು ಗಾಯ್ಸ್. ನೋಡಿ ಈಗ ಒಳಗಡೆಯಿಂದ ಹೋಗುವ ಗಾಯ್ಸ್. ಒಳಗಡೆಯಿಂದ ಚೆನ್ನಾಗಿ ಕಾಣುತ್ತೆ ಗಾಯ್ಸ್. ಇದು ಮಾಡಿಫೈ ಎಲ್ಲ ಮಸ್ತ್ ಇದೆ. ನೀವು ಒಂದ್ಸಲ ಗೇಮ್ ಟ್ರೈ ಮಾಡಿ ಗಾಯ್ಸ್. ಗೇಮ್ ಮಸ್ತ್ ಇದೆ ಗಾಯ್ಸ್. ಮೂರ್ ಥರ ಹಾರ್ನ್ ಇದೆ ಗಾಯ್ಸ್. ಸ್ವಲ್ಪ ಡ್ರೈವ್ ಮಾಡೋದೇ ಕಷ್ಟ ಆಗುತ್ತೆ ಗಾಯ್ಸ್ ಅಲ್ವಾ? ಮಳೆ ಬಂತು ಗಾಯ್ಸ್ ನೋಡಿ. ಟ್ರಾಫಿಕ್ ತುಂಬ ಇರುತ್ತೆ ಗಾಯ್ಸ್. ಇದು ಮಳೆ ಬರೋದಕ್ಕೆ ಸ್ವಲ್ಪ ಕಂಟ್ರೋಲಿಗೆ ಆಗ್ತಿಲ್ಲ ಅಲ್ವಾ ಗಾಯ್ಸ್?
ನೋಡಿ, ಪೊಲೀಸ್ ಎಲ್ಲ ಹೋಗ್ತಿದ್ದಾರೆ guys. Stop guys, stop. No guys, damage ಬಿತ್ತು. ಡ್ಯಾಮೇಜಿಂದ ಏನಾಗೋದಿಲ್ಲ ಗಾಯ್ಸ್ ಇದಕ್ಕೆ. ಈಗ ನಾವು ಬಸ್ ಸ್ಟ್ಯಾಂಡಿಗೆ ಹೋಗುವ ಗಾಯ್ಸ್. ಸೀದಾ ಸೀದಾ ಬಸ್ ಸ್ಟ್ಯಾಂಡಿಗೆ ಹೋಗುವ ಗಾಯ್ಸ್. ಇದು ಬಸ್ ಸ್ಟ್ಯಾಂಡಲ್ಲೇ ಇದೆ ಅಂತಾನೆ ಗೊತ್ತಾಗೋದಿಲ್ಲ ಗೈಸ್, ಅಲ್ವಾ ಗೈಸ್? ಯಾರು ಗಾಯ್ಸ್? ಗಾಯ್ಸ್, ಬಸ್ ಸ್ಟ್ಯಾಂಡ್ ಇಲ್ಲೇ ಇದೆ. ಹೋಗುವ ಗಾಯ್ಸ್ ಬಸ್ ಸ್ಟ್ಯಾಂಡಿಗೆ. ಗಾಯ್ಸ್, ಇಲ್ಲಿ ಬಂದು ನಾವು ಸ್ಟಾಪ್ ಮಾಡಬೇಕು. ಯಾರ್ಯಾರಿಗೆ ಗೇಮು ಇಷ್ಟ ಆಗಿದೆಯೋ ಲೈಕ್ ಮಾಡಿ. ನಿಮಗೆ ಚೆನ್ನಾಗಿ ಒಂದು ವಿಡಿಯೋ ಮಾಡಿ ಕಳಿಸ್ತೇನೆ ಗಾಯ್ಸ್. ಗಾಯ್ಸ್, ಬಸ್ ಇವು ನಿಲ್ಸಿದ್ದೆ ಕಷ್ಟ ಆಗುತ್ತೆ. ಮುಂದಿನ ಪಾರ್ಟ್ ಬೇಕಂದರೆ ಕಮೆಂಟ್ ಮಾಡಿ ಗಾಯ್ಸ್. ನೀವು ಹೇಳ್ದಂಗೆ ನಮಗೆ ನನಗೆ ಈಗ ಒಬ್ಬನು ಸಬ್ಸ್ಕ್ರೈಬರ್ಸ್ ಇದ್ದಾನೆ ಗೈಸ್, ಒಂದು ಲೈಕ್ ಮಾಡಿದ್ದಾನೆ. ಲೈಕ್ ಮಾಡಿ ನನಗೆ ಒಂದು ಕಮೆಂಟ್ ಹಾಕಿದ್ದಾನೆ. ಅವನಿಗೆ ನಾ ಏನು ತಿಳ್ಕೊಳೋದಂದ್ರೆ ನಂದು ಎಲ್ಲ ವಿಡಿಯೋಕ್ಕೆ ಲೈಕ್ ಮಾಡಲಿ ಅಂತ ತಿಳ್ಕೊಳೋದು. Bye bye guys, next coming to tomorrow part two. Bye bye guys.